ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಸಾಮಾನ್ಯವಾಗಿ ಬರ್ತ್ಡೇ ಮಾಡ್ಕೊಳ್ಳೋಂಥವ್ರು ಕೇಕ್ ತರಿಸ್ತಾರೆ, ಹಾಗೆಯೇ ಇಲ್ಲ ಸ್ವೀಟ್ ಮಾಡ್ತಾರೆ, ಇಲ್ಲ ವಿಶೇಷವಾಗಿ ಪಟಾಕಿಗಳೆಲ್ಲ ಹೊಡೆದು ರಾತ್ರಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆಯೇ ಬೆಳಗ್ಗೆ ಹುಟ್ಟಿದಬ್ಬ ಆಚರಿಸ್ಕೊಳ್ಳೋ ಅಂಥವ್ರು ಹತ್ತು ಗಂಟೆಗೆ ಏಳೋರು ಇದ್ದಾರೆ. ಏಕೆಂದರೆ ರಾತ್ರಿ ತಡರಾತ್ರಿ ಆಗೋಗಿರುತ್ತೆ ಸೆಲೆಬ್ರೇಷನ್ಸ್ ಎಲ್ಲ ಮುಗಿಯೋಷ್ಟರೊಳಗಡೆ. ಬಿಸಿಲು ಎಷ್ಟಿದೆ ಅಂತಂದರೆ ಜೊತೆಗೆ ಹೀಟ್ ವೇವ್ ಬೇರೆ. ಬರೀ ನೀರು ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು ಹೀಗಿರೋಣ ಅಂತ ಅನಿಸುತ್ತೆ. ಅದಕ್ಕೆ ನಾನು ಸ್ಪೆಷಲ್ಲಾಗಿ ಈ ಬರ್ತ್ಡೇಗೆ ಒಂದು ಅಡಿಗೆಯನ್ನು ತಯಾರು ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ ಅದು. ಇನ್ನೊಂದು ವಿಶೇಷ ಏನಂತಂದರೆ, ನಮ್ಮನೆ ಹತ್ರನೇ ಗಂಗಮ್ಮನ ಗುಡಿ ಇದೆ. ಪ್ರತಿ ಸಮ್ಮರಲ್ಲಿ ನಾನು ಗಂಗಮ್ಮನಿಗೆ ಮೊಸರನ್ನದ ನೈವೇದ್ಯ ಮಾಡುವಂಥದ್ದು ಒಂದು ಪದ್ಧತಿ. ನಾನು ಅಂದ್ಕೊಂಡೆ, ಯಾಕೆ ಇವತ್ತೇ ಹೇಗೂ ಹುಟ್ಟಿದ ಹಬ್ಬ, ಒಳ್ಳೆ ಮೊಸರನ್ನ ಮಾಡಿ ತಾಯಿಗೆ ನೈವೇದ್ಯಕ್ಕಿಡೋಣ ಅಂತ, ಹಾಗೆ ಅರ್ಚನೆ ಮಾಡಿಸೋಣ ಅಂತ. ಹಾಗೆ ಊರ ದೇವರನ್ನು ಮರೆಯೋಕ್ಕಾಗತ್ತಾ? ವರದರಾಜ ಸ್ವಾಮಿಗೆ ಮತ್ತು ಹಯಗ್ರೀವ, ಇನ್ನೊಂದು ವಿಶೇಷವಾದ ದೇವಸ್ಥಾನ ನಮ್ಮೂರಲ್ಲಿದೆ, ಅದನ್ನು ನಾನು ತೋರಿಸ್ತೇನೆ ನಿಮಗೆ. ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ, ಅಲ್ಲೂ ಸಹ ಅರ್ಚನೆ ಮಾಡಿಸಿದೆ. ನಾವು ಚಿಕ್ಕವರಾಗಿದ್ದಾಗ ಹುಟ್ಟಿದ ಹಬ್ಬ ಅಂತಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬರೋದು. ಮನೆಯಲ್ಲಿ ಪಾಯಸನೋ ಏನೋ ಒಂದು ಸ್ವೀಟ್ ಮಾಡೋರು, ಅದೇ ಒಂದು ಹುಟ್ಟಿದ ಹಬ್ಬ. ಆದರೆ ಈಗ ಬೇರೆ ರೀತಿಯೇ ಆಚರಣೆ ಮಾಡ್ಕೊಳ್ತಾರೆ. ಇರಲಿ, ಅದು ಅವರವರ ಇಷ್ಟ. ನಾನು ಹೇಳೋದೇನಂತಂದರೆ, ನಮ್ಮ ಪದ್ಧತಿಯನ್ನು ಸಹ ನಾವು ಮರಿಬಾರ್ದು. ಬೆಳಗ್ಗೆ ಬೇಗ ಎದ್ದು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹಿರಿಯರಿಗೆ ನಮಸ್ಕಾರ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ದೊಡ್ಡವರಿರ್ತಾರೆ, ಚಿಕ್ಕವರಿರ್ತಾರೆ. ದೊಡ್ಡವ್ರಿಗೆ ಸಂತೋಷ ಆಗುತ್ತೆ, ಚಿಕ್ಕವ್ರಿಗೆ ಏನಂತ ಅಂತಂದರೆ ಇದೊಂದು ಪರಿಪಾಠ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರ ಮಕ್ಕಳನ್ನು ಅವ್ರಿಗೂ ಸಹಿತ ಹೀಗೆ ಬರ್ತ್ಡೇ ಆಚರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋವಂಥದ್ದು ಒಂದು ತೋರಿಸ್ಕೊಟ್ಟಾಗತ್ತೆ. ಊರಿನ ಎಲ್ಲ ದೇವಸ್ಥಾನಗಳಿಗೆ ಹಣ್ಣು, ವಿಳೆದೆಲೆ ಇವೆಲ್ಲ ಸಿದ್ಧತೆ ಮಾಡಿ ಗಂಗಮ್ಮ ತಾಯಿಗೆ ಮೊಸರನ್ನ ಕಲಸಿಟ್ಟು ನಾನು ಹೋಗಿ ದೇವರನ್ನು ಪ್ರಾರ್ಥಿಸ್ಕೊಂಡೆ. ಮಗಳು ಆಯಸ್ಸು, ಆರೋಗ್ಯ, ಐಶ್ವರ್ಯದಿಂದ ಕೂಡಿದ್ದು ಸಮಾಜಕ್ಕೆ ಉತ್ತಮ ಕೆಲಸ ಮಾಡೋ ಥರ ಭಗವಂತ ನೀನು ಅನುಗ್ರಹಿಸು ಅಂತ ಎಲ್ಲ ಕಡೆ ಬೇಡ್ಕೊಂಡೆ.
ಮೊಸರನ್ನ ಮಾಡುವಾಗ ನಾನು ಏನೆಲ್ಲ ಹಾಕಿದೆ ಅಂತ ನೀವು ಗಮನಿಸಿದ್ರಾ? ನೀವು ಗಮನಿಸಿರ್ಬೋದು, ನಾನು ಹಸಿಮೆಣಸಿನ್ಕಾಯಿ ಹಾಕಿಲ್ಲ, ಹಾಗೆ ಇನ್ನೊಂದು ಪದಾರ್ಥವನ್ನು ಹಾಕಿಲ್ಲ, ಯಾವುದಂದರೆ ಕೊತ್ತಂಬರಿ ಸೊಪ್ಪು. ಈ ರೀತಿ ನಾವು ದೇವರಿಗೆ ನೈವೇದ್ಯ ಮಾಡುವಾಗ ಒಂದು ಯುನೀಕ್ ಟೇಸ್ಟ್ ಬರಬೇಕಾದ್ರೆ ಒಣಮೆಣಸಿನ್ಕಾಯಿಯನ್ನು ಯೂಸ್ ಮಾಡಬೇಕು, ಹಾಗೆ ಕರಿಬೇವನ್ನು ಯೂಸ್ ಮಾಡಬೇಕು. ನೋಡಿ, ಏನಿಲ್ಲ, ಒಗ್ಗರಣೆಗೆ ಎಣ್ಣೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ಳೋದು, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಇದೂ ಹಾಕಬಾರ್ದು, ಜೀರಿಗೆನೂ ಹಾಕಬಾರ್ದು ನೋಡಿ. ಮತ್ತು ಒಣಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಸ್ವಲ್ಪ ಕಪ್ಪಾಗುವವರೆಗೂ ಹುರ್ಕೊಳ್ಬೇಕು. ಹಾಗೆಯೇ ಕರಿಬೇವಿನ ಸೊಪ್ಪು ಹಾಕಬೇಕು.
ಅಶ್ವಿನಿ ಅಶ್ವಿನಿ ನಕ್ಷತ್ರ, ಶ್ರೀನಿವಾಸ್, ಆರಿದ್ರ ನಕ್ಷತ್ರ, ದಿತ್ಯಾ ಭಾರದ್ವಾಜ್, ಪೂರ್ವ ಭಾದ್ರ ನಕ್ಷತ್ರ.
ಹಾಲು, ಮೊಸರು, ಉಪ್ಪು ಇಷ್ಟನ್ನು ಹಾಕಿ ಕಲಸಿದಾಗ ಆಹಾ, ಭಾಳ ಚೆನ್ನಾಗಿರುತ್ತೆ. ಈ ಬೇಸಿಗೆಗೆ ಇನ್ನಷ್ಟು ತಿನ್ನೋಣ ಅಂತ ಅನಿಸುತ್ತೆ. ಅದು ತಾಯಿಗೆ ನೈವೇದ್ಯ ಮಾಡಿ ಅಂತೂ ತಂದರೆ ತುಂಬಾ ಚೆನ್ನಾಗಿರುತ್ತೆ ಅದರ ಸ್ವಾದ.
ಇದು ಗೋತ್ರ ನಮ್ದು ಹೇಳಿಬಿಟ್ಟೆ, ಅವರದ್ದು ಭಾರದ್ವಾಜ ಗೋತ್ರ.
ಈ ತಾಯಿಯ ಹೆಸರು ತಿರುಪತಿ ಗಂಗಮ್ಮ ಅಂತ. ಮೊಸರನ್ನ ನೈವೇದ್ಯ ಮಾಡಿದ್ರೆ ತಾಯಿ ಸಂತೃಪ್ತಳಾಗ್ತಾಳೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ ಅನ್ನುವಂಥದ್ದು ನಮ್ಮ ನಂಬಿಕೆ.
చాలా బాగుంది.
ಪದ್ಮಧರಾಯ ವಿಶ್ವಪಕ್ಷೇ ಲಕ್ಷ್ಮಣೋ ದೇವತೆ ತತ್ವಾರಮೈತಂ ವೈಕುಂಠ ಮಹಾದೇವಿ.
ಮಾಡಿಸು ಅಂತ ಹೇಳಿದ್ದು. ಭಾರದ್ವಾಜ ಗೋತ್ರ, ಶ್ರೀನಿವಾಸ್,
ಭಾರದ್ವಾಜ ಗೋತ್ರೋಭವ ಸ್ಯಾತ್. ಶ್ರೀನಿವಾಸನ್ನಾಮಧೇಯ ಸ್ಯಾತ್.
ಆರುದ್ರ ನಕ್ಷತ್ರ, ಅಶ್ವಿನಿ ಅಶ್ವಿನಿ ನಕ್ಷತ್ರ, ದಿತ್ಯಾ ಭಾರದ್ವಾಜ್, ಪೂರ್ವಭಾದ್ರ ನಕ್ಷತ್ರ.
ಆರುದ್ರ ನಕ್ಷತ್ರೋ ಜಾತಃ ಸ್ಯಾತ್. ಅಶ್ವಿನಿ ನಾಮ್ನಿ ಅಶ್ವಿನಿ ನಕ್ಷತ್ರೋ ಜಾತಃ ಸ್ಯಾತ್. ದ್ವಿತೀಯ ಭಾರದ್ವಾಜ ನಾಮಧೇಯ ಪೂರ್ವಭಾದ್ರಾ ನಕ್ಷತ್ರೋ ಜಾತಃ ಸ್ಯಾತ್. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು.
ಇಲ್ಲಿ ನೋಡ್ತಾ ಇರುವಂತಹ ದೇವರು ವರದರಾಜಸ್ವಾಮಿ. ನೋಡೋಕ್ಕೆ ನಮ್ಮ ತಿರುಪತಿ ತಿಮ್ಮಪ್ಪನ ಥರನೇ ಇಲ್ವಾ? ಮುದ್ದು ಮುಖ ನೋಡಿ ಎಷ್ಟು ಚೆನ್ನಾಗಿದೆ.
ಕೃಷ್ಣಾಯ ಕಲ್ಕಿನೇ ನಮಃ. ಓಂ ಗಣಾನಿ ಸಂತು ಇಷ್ಟಕಾಮ್ಯಾರ್ಥಾವಸಿದ್ಧ್ಯಸ್ತು.
ಇಲ್ಲಿ ತಾಯಿ ಲಕ್ಷ್ಮೀದೇವಿಯ ಸನ್ನಿಧಿಯನ್ನು ಪೆರುಂದೇವಿ ತಾಯಾರ್ ಸನ್ನಿಧಿ ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಇರೋದ್ರಿಂದ ಈ ಊರಿಗೆ ಲಕ್ಷ್ಮೀಪುರಂ ಅಂತ ಹೆಸರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ. ವಿಶೇಷ ಏನಂತಂದರೆ, ನಾವೇನು ಬೇಡ್ಕೊಳ್ತೇವೋ ಏಳು ಸೆಕೆಂಡಲ್ಲಿ ಇಲ್ಲ ಏಳು ನಿಮಿಷದಲ್ಲಿ ಏಳು ಗಂಟೆಯಲ್ಲಿ ಭಗವಂತ ಅದನ್ನು ನಮಗೆ ಕರುಣಿಸ್ತಾನೆ ಅನ್ನುವಂಥದ್ದು ಪ್ರತೀತಿ. ಕೇತಾಂಡಪಟ್ಟಿ ಸ್ವಾಮಿಗಳು ಅಂತ ಅವರ ಆಶ್ರಮ ಇದೆ, ಅಲ್ಲಿ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ ಇದೆ. ಸೊ ಹೀಗೆ ನಮ್ಮ ಮಗಳ ಬರ್ತಡೆಯನ್ನು, ಅಂದರೆ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.